ಸರ್, ಇಷ್ಟೊತ್ತು ನಾವು ನಿಮ್ಮದು ಹಿನ್ನೆಲೆ, ನಿಮ್ಮ ತಾಯಿ, ನಿಮ್ಮ ವರ್ಕಿಂಗ್ ಹಿನ್ನೆಲೆ, ನೀವು ಸೋಮ ಕನ್ಸ್ಟ್ರಕ್ಷನಲ್ಲಿ ಸೂಪರ್ವೈಸರಿಂದ ಇವತ್ತೊಂದು ಉನ್ನತ ಮಟ್ಟಕ್ಕೆ ತಲುಪಿದ್ದು, 45 ವರ್ಷ ಒಂದೇ ಮಾಲೀಕತ್ವದಲ್ಲಿ ವರ್ಕ್ ಮಾಡಿದ್ದು, ಅವ್ರು ಬಿಟ್ಟಿಲ್ಲ ಅಂದರೂ ನೀವೊಂದು ನಿಮ್ಮ ತಾಯಿಯವರು ಹೇಳ್ತಿದ್ರಲ್ಲ, ನಿಮ್ಮ ತಾಯಿಯವರ ಆಸೆಯಂತೆ ತಮ್ಮದೇ ಆದ ಒಂದು ಜಮೀನಲ್ಲಿ ಒಂದು ಜೀವನ ಕಟ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಒಂದು ಸಂಧ್ಯಾ ಕೃಷ್ಣ ಫಾರಮ್ ಅಂತ ಹೇಳಲ್ಲ, ಒಂದು ಸ್ವರ್ಗನೇ ನೀವು ನಿರ್ಮಾಣ ಮಾಡಿದಿರಿ. ಇಲ್ಲಿ ಯಾರ್ಯಾರು ನೋಡ್ತಾ ಇದ್ದೀರಿ ಅವ್ರು ಒಂದು ದಿವಸ ಬಂದು ತೋಟ ನೋಡಬೇಕು. ನಿಮಗೆ ವಿವರವಾಗಿ ತೋಟದೆಲ್ಲ ನಾನು ನಿಮಗೆ ವೀಡಿಯೋಗಳು ಕೊಡ್ತೀನಿ. ಅವ್ರ ಮುಖಾಂತರನೇ ಈ ಥರ ತೋಟ ಮಾಡೋಕ್ಕೆ ಕಾರಣ ಏನು, ಹೆಂಗೆ ಬಂತು ಅದೆಲ್ಲ ಕೇಳೋಣ. ಸರ್, ಈಗ ನೀವು ಬೆಂಗಳೂರಲ್ಲಿದ್ದಿರಿ, ಇಲ್ಲಿಗೆ ಈ ಥರ ಇಲ್ಲಿಗೆ ಬಂದು ಇದು ನೀವು ಬಂದಿರೋದು ಈ ಯಾವ ಜಾಗ ಸರ್ ಇದು?
ಇದು ಸರ್ ಕೊಂಡಸಾಲ ವಿಲೇಜ್, ಕೊಪ್ಪ ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲಾ ಸರ್.
ಕೋಣಸಾಲ ವಿಲೇಜು, ತಾಲೂಕು ಕೊಪ್ಪ. ಓಕೆ. ಹಾಂ, ಈ ಕೊಪ್ಪ ಶುಗರ್ ಫ್ಯಾಕ್ಟ್ರಿ ಹತ್ರನೇ ಇದೆ, ನಿಯರಲ್ಲೇ ಇದೆ ಇದು.
ಹೌದು ಸರ್.
ಹಾಂ ಹಾಂ
ಆ್ಯಕ್ಚುಲಿ ಸರ್, ನಾನು ಈ ಜಮೀನು ತಗೊಳೋ ಕಾರಣ ಏನಂದರೆ, ನಾನು ಕೆಲಸ ಮಾಡ್ತಾ ಇದ್ದಂಗೆ ಒಂದು 20 ಎಕರೆ ಜಮೀನು ನಮ್ಮ ಮೆಣಸೂರಲ್ಲಿ ತಗೊಂಡಿದ್ದೆ ಸರ್.
ಹಾಂ ಹಾಂ, ಅಲ್ಲಿ ವಿಜಯವಾಡದ ಹತ್ರ.
ವಿಜಯವಾಡದ ಹತ್ರ ತಿರುವೂರು ಅಂತ ಆ ಜಾಗದಲ್ಲಿ ಒಂದು 20 ಎಕರೆ ಜಮೀನು ತಗೊಂಡಿದ್ವಿ.
ಹಾಂ ಹಾಂ.
ಅಲ್ಲಿ ಮನೆ ಕಟ್ಕೊಂಡಿದ್ವಿ. ನಾವು ಈಗ ರಿಟೈರ್ಮೆಂಟ್ ಲೈಫು ಹಳ್ಳಿನಲ್ಲೇ ಇರಬೇಕು ಅನ್ನೋ ತೀರ್ಮಾನ, ನಾವು ಅಲ್ಲೇ ಹೋಗಬೇಕು ಅಂತ ಒಂದು ಅನ್ಕೊಂತ ಇದ್ವಿ. ಆ ಟೈಮಲ್ಲಿ ನಮ್ಮ ದೊಡ್ಡ ಮಗ ಇಬ್ಬರು, ನನಗೆ ಇಬ್ಬರು ಮಕ್ಕಳು ಸರ್.
ಅವ್ರ ಹೆಸರು?
ಒಬ್ಬರು ರಾಮ್ಕೋ ಅಂತ ಹೇಳಿ ದೊಡ್ಡವನು.
ಓಕೆ.
ನಮ್ಮ ತಂದೆ ತಾಯಿ ಹೆಸರು ಸೇರಂಗೆ ನಾನು ರಾಮ್ಕೋ ಅಂತ ಇಟ್ಕೊಂಡಿದ್ದೀನಿ.
ಒಂಚೂರು ವಿವರವಾಗಿ ಹೇಳಿ, ರಾ ಅಂದರೆ ಏನು ಹೇಳಿ ಹಂಗೆ ಒಂಚೂರು. ಹಾಂ, ರಂಗರಾವ್.
ನಮ್ಮ ತಂದೆ ಹೆಸರು ರಂಗಾರಾವ್, ನಮ್ಮ ತಾಯಿ ಹೆಸರು ಕೋಟೇಶ್ವರಮ್ಮ.
ಓಕೆ. ಕೋಟೇಶ್ವರಮ್ಮ. ಓಕೆ.
ಇಬ್ಬರದು ಅಕ್ಷರ ಸೇರಿಸಿ ರಾಮ್ಕೋ ಅಂತ ಇಟ್ಟಿದ್ದೀನಿ.
ಹಾಂ ಹಾಂ, ಭಾಳ ಭಾಳ ಒಂದು ಅಭಿಮಾನ, ಒಳ್ಳೆಯ.
ನಮ್ಮ ಜಾತಕಪೂರ್ವವಾಗಿ ನಾವು ಹೆಸರುಗಳು ಇಟ್ಟಿಲ್ಲ.
ಹಾಂ, ತಂದೆ ತಾಯಿಗಳ ನೆನಪಿಗಾಗಿ.
ಹಾಂ, ಚಿಕ್ಕ ಮಗನ ಹೆಸರು ಮಣಿಕ್ ಅಂತ ಹೇಳಿ ಸರ್.
ಓಕೆ. ಹಾಂ, ಮಾಣಿಕ್. ಹಾಂ
ಅವನು ನಾವು ಅಯ್ಯಪ್ಪಗೆ ಹೋದಾಗ ಹುಟ್ಟಿದ್ದಾನೆ, ಅದಕ್ಕೆ ಮಣಿಕಂಠನ ಹೆಸರಲ್ಲೇ ಬರಬೇಕು ಅಂತೇಳಿ ಮಣಿಕ್ ಅಂತ ಇಟ್ಕೊಂಡಿದ್ವಿ.
ಹಾಂ. ಓಕೆ. ಹಾಂ,
ದೊಡ್ಡವನು ಇಂಜಿನಿಯರಿಂಗು ಪೂರ್ತಿ ಆಗಿದ್ಮೇಲೆ ನೌಕರಿಗೆ ಸೇರ್ಕೋಬೇಕು ಅಂತ.
ಯಾವ್ದ್ರ ಸಹ ಇಂಜಿನಿಯರಿಂಗ್ ಯಾವ ಬ್ರಾಂಚಲ್ಲಿ ಮಾಡಿರೋದು?
ಸಾರಿ, ಇಲ್ಲಿ 8th class ತನಕ ನಮ್ಮ ರಾಜರಾಜೇಶ್ವರಿ ಸ್ಕೂಲಲ್ಲಿ ಓದಿದ್ದಾನೆ, ಬೆಂಗಳೂರಲ್ಲಿ RR ನಗರಲ್ಲಿ.
ಬೆಂಗಳೂರಲ್ಲಿ. ಓಕೆ. ಹಾಂ ಹಾಂ
ಅದಾಗಿದ್ಮೇಲೆ ವಿಜಯವಾಡ ಹತ್ರ ಸನ್ಫ್ಲವರು ಸ್ಕೂಲ್ ಅಂತ ಹೇಳಿ ಅದರಲ್ಲಿ PUC ತನಕ ಅಲ್ಲೇ ಮಾಡಿದ್ದಾನೆ ಸರ್.
ಹಾಂ. ಓಕೆ
8th PUC ತನಕ 5 ವರ್ಷ ಅಲ್ಲಿದ್ದಾನೆ.
ಓಕೆ.
ಕಾರಣ ಏನಂದರೆ ಇಲ್ಲಿ ಜಾಸ್ತಿ ಆಟದ ಮೇಲೆ ಗಮನ ಆಯಿತು.
ಹಾಂ ಹಾಂ,
ನನಗೇನಂದರೆ ನಾನು ಓದಿಲ್ಲ, ಕನಿಷ್ಠ ನನ್ನ ಮಗನಾರೇ ಒಳ್ಳೆ ಎಜುಕೇಷನ್ ಆಗಬೇಕು ಅಂತ ನನ್ನ ಆಸೆ.
ಕರೆಕ್ಟು.
ಆ ಟೈಮಲ್ಲಿ ಒಂದಿನ ನಾನು ಅವರು ಸೇರಿ ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ವಿ ವಿಜಯವಾಡ ಹತ್ರ.
ಓಕೆ. ಹಾಂ ಹಾಂ ಹಾಂ
ಅವ್ರ ಮಕ್ಕಳು ಅಲ್ಲಿ ಓದ್ತಾ ಇದ್ರು ಅವಾಗ. ನಾನು ಇವ್ರ ಜೊತೆ ಇಲ್ಲೇ ಓದ್ತೀನಿ ಅಂದ.
ಹಾಂ.
ಹಾಂ ಸರಿಯಪ್ಪ ಅಲ್ಲೇ ಓದು ಅಂತೇಳಿ ಅಲ್ಲೇ ಬಿಟ್ಟಿದ್ವಿ.
ಓಕೆ ಓಕೆ.
PUC ಆದಮೇಲೆ ಇಂಜಿನಿಯರಿಂಗ್ಗೆ ನಾನು ಮತ್ತೆ ಬೆಂಗಳೂರು ಕರ್ಕೊಂಬಂದೆ ಸರ್.
ಬೆಂಗಳೂರಿಗೆ ಬಂದು. ಓಕೆ.
ಗ್ಲೋಬಲ್ ಅಕಾಡೆಮಿನಲ್ಲಿ ಸಿವಿಲ್ ಸೀಟ್ ಸಿಕ್ಕಿತ್ತು ಅವನಿಗೆ, ಅಲ್ಲಿ ಸಿವಿಲ್ ಇಂಜಿನಿಯರ್ ಆಗಿದ್ದಾನೆ.
ಹಾಂ ಹಾಂ. ಓಕೆ.
ಅಲ್ಲಿಂದ ಅಪ್ಪ ನಮ್ಮ ಮನೆಯಲ್ಲಿ ಯಾರೂ ಅಮೆರಿಕಾಕ್ಕೆ ಹೋಗಿಲ್ಲ, ನೀನು ಹೋಗಲೇಬೇಕು, ಅಮೆರಿಕಾಕ್ಕೆ ಹೋಗಿ ಓದಬೇಕು ಅಂತ ಕೇಳಿದೆ.
ಹ್ಞೂ. ಹಾಂ ಹಾಂ.
ಮೊದಲು ಒಪ್ಪಲಿಲ್ಲ, ಯಾಕೆ ನೀವು ಇಷ್ಟೊಂದು ಕಷ್ಟ ಬಿಡ್ತಾಯಿದ್ದೀರಾ, ನಾನು ಹೆಂಗೋ ಇಂಜಿನಿಯರಿಂಗ್ ಆಗಿದೆ, ಜಾಬ್ ಮಾಡ್ತೀನಿ ಅಂದ.
ಹ್ಞೂ ಹ್ಞೂ
ನಾನು ಅದಕ್ಕೆ ಇಲ್ಲಪ್ಪ, ಓದಲೇಬೇಕು, ಮಾಸ್ಟರ್ ಡಿಗ್ರಿ ಇರಬೇಕು, ಪ್ಲಸ್ ನಮಗೆ ಇದೆಲ್ಲ ನಮಗೆ
ಹ್ಞೂ ಹಾಂ. ಒಂದು ಇದು ನಿಮ್ಮ ಮನೇಲಿ ಒಬ್ಬರು ಇದು ಒಂದು ಮಾಸ್ಟರ್ ಡಿಗ್ರಿ ಮಾಡಿ ಒಂದು ಒಂದು ಹಾಂ
ಅಲ್ಲ, ನನ್ನ ಮಗ ನಾನು ಓದ್ತಾ ಇದ್ರೇನು ಹಿಂಗಾಗಿದ್ದು ಅನ್ನೋದು ನನಗೆ ಬೇಕು ಅಂತ ನಾನು ಕೇಳಿದ್ದಕ್ಕೆ ಸರಿ ಅಂತೇಳಿ 1.5 ತಿಂಗಳಲ್ಲೇ ಸರ್, ದಸರಾದಲ್ಲಿ ಅಂದ್ಕೊಂಡಿದ್ವಿ, ಡಿಸೆಂಬರು 24ನೇ ತಾರೀಕು ಅಮೆರಿಕಾಗೆ ಹೋಗಿದ್ದೇನೆ ಸರ್.
ಹಾಂ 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 ಓಕೆ.
ಪಾಸ್ಪೋರ್ಟು ತಗೊಂಡಿರಲಿಲ್ಲ, ಎಲ್ಲ ಆ 2 ತಿಂಗಳ ಒಳಗಡೆನೆ ಎಲ್ಲ ರೆಡಿ ಆಯಿತು.
ಹಾಂ, ಎಲ್ಲ ರೆಡಿ. ಓಕೆ, ಅಲ್ಲಿ ಮಾಸ್ಟರ್ ಡಿಗ್ರಿ ಮಾಡೋಕ್ಕೆ ಹೋದರು, MS ಮಾಡೋಕ್ಕೆ ಹೋದರು.
ಹಾಂ, ಮಾಸ್ಟರ್ ಡಿಗ್ರಿ ಮಾಡಿದ್ದಾನೆ, ಕಂಪ್ಲೀಟ್ ಮಾಡಿದ್ದಾನೆ.
ಹಾಂ, ಓಕೆ.
ಅಲ್ಲಿ ಸ್ಟ್ರಕ್ಚರ್ಸ್ ತಗೊಂಡು ಸಿವಿಲಲ್ಲಿ ಅಮೆರಿಕಾದಲ್ಲಿ ಹಾಂ ಮಾಡಿದ್ದಾನೆ.
ಹಾಂ, ಓಕೆ. ಸ್ಟ್ರಕ್ಚರಲ್ಲಿ. ಹಾಂ, ಓಕೆ ಓಕೆ
ಅದು ಡಿಗ್ರಿ ತಗೊಳೋ ಟೈಮಿಗೆ ನಾನು ಹೋಗಿದ್ದೆ.
ಓಕೆ. ಹಾಂ, ಎಲ್ಲಿ ಸರ್ ಅಮೇರಿಕದಲ್ಲಿ ಯಾವ ಭಾಗದಲ್ಲಿ ಮಾಡಿದ್ದು?
ನಾನು, ನಮ್ಮ ಹೆಂಗಸರು, ನಮ್ಮ ಅಮೆರಿಕಾದಲ್ಲಿ ಇದ್ರ ಹತ್ರ sir,
New Jersey.
New Jersey, ನಮ್ಮ
okay,
Stephen. New Jersey, New York.
ಹೇಳಿ ಹೇಳಿ ಹೇಳಿ.
New York ಪಕ್ಕದಲ್ಲೇ ಸರ್, ಒಂದು ನದಿ ಅಡ್ಡ.
ಹಾಂ, ನೀವು ಓಕೆ, ಹೌದು.
ಆ ಕಡೆ ನ್ಯೂಯಾರ್ಕ್ ಟೌನು, ಈ ಕಡೆ ಇವ್ರ ಕಾಲೇಜು.
ಹಾಂ, ಓಕೆ, ನ್ಯೂ ಜೆರ್ಸಿಲೇ.
ನ್ಯೂ ಜೆರ್ಸಿನಲ್ಲಿ ಕಾಲೇಜ್ ಬರ್ತದೆ, ನ್ಯೂಯಾರ್ಕು ಅದು ಮಧ್ಯದಲ್ಲಿ ಒಂದು ನದಿ ಮಾತ್ರ ಅಡ್ಡ ಇದೆ.
ಓಕೆ ಓಕೆ. ಹಾಂ, Correct correct.
ಆ ಜಾಗದಲ್ಲಿ ಮಾಡಿದ್ದಾನೆ.
ಹಾಂ,
ನಾವು ಹೋಗಿದ್ದೀವಿ ಸರ್.
ನೀವು ನಿಮ್ಮ ಮನೆಯವರು
ಹಾಂ, ಮನೆಯವರು, ಮಗ, ಚಿಕ್ಕ ಮಗ, 3 ಜನನೂ ಹೋಗಿದ್ದೀವಿ.
ಮೂರು ಜನನೂ ಹೋಗಿದ್ದೀರ. ಹಾಂ, ಆಗಲಿ.
ಹೋಗಿದ್ಮೇಲೆ ನಾವು ಅದು ಡಿಗ್ರಿ ಎಲ್ಲರೂ ತಗೊಂತಾ ಇದ್ರು.
ಹಾಂ, ಕಾನ್ವೊಕೇಶನು ಪ್ರಶಸ್ತಿ ಪ್ರದಾನ, ಇದ್ರದ್ದು ಪದವಿ ಪ್ರದಾನ.
ಹಾಂ, ಕಾನ್ವೊಕೇಶನ್, ಹಾಂ, ಅದಕ್ಕೆ ಹೋಗಿದ್ವಿ.
ಹಾಂ ಹಾಂ
ಅವ್ರು ತಗೊಂಡಿದ್ದಾನೆ, ಎಲ್ಲರೂ ತಗೊಂತಾ ಇದ್ರು.
ಹಾಂ
ಅದಾಗಿದ್ಮೇಲೆ ಸರ್ಟಿಫಿಕೇಟ್ಸ್ ಎಲ್ಲರೂ ಕಲೆಕ್ಟ್ ಮಾಡ್ಕೊತಾ ಇದ್ರು.
ಹಾಂ ಹಾಂ
ನನ್ನ ಮಗನಿಗೆ ಹೇಳಿದೆ, ನೀನು ಯಾಕೆ ತಂದಿಲ್ಲ, ನೀನು ಸರ್ಟಿಫಿಕೇಟ್ ತಗೋ ಅಂತ.
ಹಾಂ
ಅಂದರೆ ಅವರೇ ಕರೆದು ಕೊಡ್ತಾರೆ ಬಿಡಿ, ಯಾಕಂತ ಆ ಥರ ಏನಿಲ್ಲ ಅಂತಂದ.
ಹಾಂ ಹಾಂ
ನಾನು ಅನ್ಕೊಂಡಿದ್ದೆ ಸರ್, ಇದು ಸತ್ಯವಾದ ಮಾತು ಸರ್ ನಾನು ಹೇಳ್ತಾ ಇರೋದು.
ಹಾಂ ಹಾಂ ಹಾಂ
ನಾನು ಅನ್ಕೊಂಡಿದ್ದೆ, ಯಾಕೆ ಹಿಂಗೆ ಮಾಡ್ತಾ ಇದ್ದಾನೋ, ಇನ್ನೇನಾರ ಮತ್ತೆ ಇನ್ನೊಂದು ಸಬ್ಜೆಕ್ಟ್ ಉಳ್ಕೊಂಬಿಡ್ತಾ ಹಂಗೆ ಅಂತ ಮನಸ್ಸಲ್ಲಿತ್ತು.
ಹ್ಞೂ, ಒಂದು ಅಳ್ಕೊ. ಹಾಂ,
ಹಾಂ, ಆದರೆ ಮನಸ್ಸಲ್ಲಿದ್ದರೆ ಕಾನ್ವೊಕೇಶನ್ಗೆ ಅವರು ಕರಿಯಲ್ವಲ್ಲ, ಹಾಂ, ಕರಿಯಲ್ವಲ್ಲ ಅಂತಲೂ ಇತ್ತು.
ಕರಿತಿದ್ದಿಲ್ಲ, ಕರೆಕ್ಟ್. ಕ್ಲಿಯರ್ ಆಗಿದ್ರೆ ಕರೆಯಲ್ಲ, ಹೌದು. ಹಾಂ ಹಾಂ
ಆ ಟೈಮಲ್ಲಿ ಏನು ಮಾಡಿದೆ, ತಿರುಗಿ ನನ್ನ ಹತ್ರ ಕೆಲಸ ಮಾಡೋ ಸೂಪರ್ವೈಸರ್ ಒಬ್ಬರು ಫೋನ್ ಮಾಡಿದರು, ಸರ್ ನಿಮಗೆ ಒಂದು ಅಲ್ಲಿಂದ ಕೊರಿಯರ್ ಬಂದಿದೆ, ಮಗನ ಹೆಸರಲ್ಲಿ, ರಾಮ್ಕೋ ಹೆಸರಿನಲ್ಲಿ, ಕಾಲೇಜಿಂದ ನ್ಯೂ ಜೆರ್ಸಿಯಿಂದ ಬಂದಿದೆ ಅಂತ ಹೇಳ್ದೆ.
ಹಾಂ ಹಾಂ ಹ್ಞೂ ಹ್ಞೂ
ಅದಕ್ಕೆ ಏನು ಮಾಡಿದ್ದೀನಿ, ಈಗ ಅಲ್ಲಿ ತೆಗೆದು ನೋಡಪ್ಪ ಏನಿದೆ ಅಂದರೆ ಸರ್ಟಿಫಿಕೇಟ್ ಇದೆ, ಮಾಸ್ಟರ್ ಸರ್ಟಿಫಿಕೇಟ್ ಇದೆ.
ಸರ್ಟಿಫಿಕೇಟ್ ಇತ್ತು. ಓಕೆ ಓಕೆ.
ಏನಪ್ಪ ಅಂತಂದರೆ ನಾನು ಆವಾಗೇ ಬರೆದು ಕೊಟ್ಬಿಟ್ಟಿದ್ದೀನಿ, ನನ್ನ ಸರ್ಟಿಫಿಕೇಟ್ ಮನೆಗೆ ಕಳಿಸಿ ಅಂತೇಳಿ ಅವ್ರು ಮನೆಗೆ ಕಳಿಸಿಬಿಟ್ಟಿದ್ದಾರೆ, ಅದರಿಂದ ಏನು ತೊಂದರೆ ಇಲ್ವಲ್ಲ ಅಂತಂದ.
ಹ್ಞೂ ಓಕೆ.
ನಾವು ಅಲ್ಲಿದ್ದಂಗೆ ಈ ನಮಗೆ ರಿಲೇಷನ್ ಎಲ್ಲ ಭಾಳ ಜನ ಇದ್ದಾರೆ ಅಲ್ಲಿ.
ಹಾಂ,
ಅವರು ಮಕ್ಕಳೆಲ್ಲನೂ ಹೇಳಿದ್ದಾರೆ ಸರ್, ಇವನಿಗೆ ನೌಕರಿ ಇಲ್ಲೇ ಮಾಡಿ, ಇಲ್ಲೇ ನಾವು ನೋಡ್ತೀವಿ ಅಂತ.
ಅಲ್ಲಿ ಅಮೇರಿಕದಲ್ಲೇ ಮಾಡಿ ಅಂತ. ಹಾಂ, ಹ್ಞೂ.
ಹಾಂ, ನಮ್ಮ ಮನೆಯಾಗ ಇದ್ಕೊಂಡೇ ನೀನು ಮಾಡಿ ಬೇಕಾದ್ರೆ.